ಈಗ ಸಕಲ ಕಲಾ ವಲ್ಲಭರು ಚಾನಲ್ ಮುಖಾಂತರ ಈ ನಂದಿ ಕ್ಷೇತ್ರ ಏನು ಚಿಕ್ಕಬಳ್ಳಾಪುರದಲ್ಲಿ ನಂದಿ ಭೋಗ ನಂದೀಶ್ವರ ದೇವಸ್ಥಾನ ಇದೆ, ಅಲ್ಲಿಂದ ಶುರುವಾಗುವಂಥ ಒಂದು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಕೊನೆಯ ಸೋಮವಾರ ಏನು ನಡೆಯುತ್ತೆ ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮ, ಆ ಕಾರ್ಯಕ್ರಮನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿರುವ ಈ ನಂದಿ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ನಂದಿ ಬೆಟ್ಟ ಅನ್ನೋದಿದೆ, ನೀವು ನೋಡ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಏನು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ನೆಲಮಂಗಲ ಅಕ್ಕಪಕ್ಕದ ಏನು ಚಿಕ್ಕಬಳ್ಳಾಪುರದ ಅಕ್ಕಪಕ್ಕ ಯಾವ ಗ್ರಾಮಗಳೇ ಆಗ್ಬೋದು, ಊರುಗಳಾಗ್ಬೋದು, ನಗರಗಳಾಗ್ಬೋದು, ತಾಲೂಕುಗಳಾಗ್ಬೋದು, ಅಲ್ಲಿಂದ ಎಲ್ಲ ಜನ ಬರ್ತಾರೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಕೊನೆಯ ಸೋಮವಾರ ನಡೆಯುವಂಥ ಒಂದು ನಂದಿಗಿರಿ ಪ್ರದಕ್ಷಿಣೆ ಅಂದ್ರೆ ಏನು, ಒಂದು ಇಲ್ಲಿರುವಂಥ ಬೆಟ್ಟಗಳ ಒಂದು ಸಾಲೇನಿದೆ, ನಂದಿ ಬೆಟ್ಟ ಏನಿದೆ ಅದನ್ನ ಒಂದು ಪರಿಕ್ರಮ ಮಾಡುವಂಥದ್ದು, ಅಂದ್ರೆ ಒಂದು ಸುತ್ತು ಸುತ್ತ ಹಾಕುವಂಥದ್ದು. ಆ ಒಂದು ಕಾರ್ಯಕ್ರಮ ಸುಮಾರು ಎಂಬತ್ತೈದು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಆ ಒಂದು ಎಂಬತ್ತೈದು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರೋಂಥ ಕಾರ್ಯಕ್ರಮ ಪ್ರತಿ ವರ್ಷ ವಿಜೃಂಭಣೆಯಾಗಿ ದಿನೇ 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 ಹೆಚ್ಚಾಗ್ತಾ ಇದೆ. ನೀವು ನೋಡ್ಬೋದು, ಎಲ್ಲಿ ಕಣ್ಣು ಹಾಯಿಸಿದ್ರು ಇವತ್ತು ಜನ ಜನ ಜನ. ಇಲ್ಲಿ ಇಷ್ಟು ಮಾತ್ರ ಅಲ್ಲ, ಸುಮಾರು ಬೆಳಿಗ್ಗೆ ಐದು ಗಂಟೆಯಿಂದ ಶುರುವಾಗಿರುವಂತ ಅಂದ್ರೆ ನಂದಿ ಬೆಟ್ಟದ ಒಂದು ಪೂರ್ತಿ ಒಂದು ಪರಿಕ್ರಮ ಹಾಕುವಂತ ಒಂದು ಕಾರ್ಯಕ್ರಮ ಏನು ಶುರು ಆಗಿದೆ, ಸಂಜೆವರೆಗೂ ಬೆಳಕಿರುವವರೆಗೂ ನಡೀತಾನೆ ಇರ್ತದೆ. ದೇವಸ್ಥಾನದಲ್ಲಿ ಇಷ್ಟು ಜನ ಇದ್ದಾರೆ. ಮತ್ತೆ ನಾವು ಈಗ ಹೋಗ್ತಾ ನಿಮಗೆ ದಾರಿ ಉದ್ದಕ್ಕೂ ತೋರಿಸ್ತೀವಿ, ದಾರಿ ಉದ್ದಕ್ಕೂ ಕೂಡ ಜನ ಇದ್ದೇ ಇದ್ದಾರೆ. ನೀವು ಎಲ್ಲಿ ನೋಡಿದ್ರು ಜನ ಜನ ನೋಡ್ಬೋದು. ನಮ್ಮ ಜೊತೆ ಇವತ್ತು ದೊಡ್ಡಬಳ್ಳಾಪುರದ ಶ್ರೀನಿವಾಸ್ ಗುರೂಜಿಗಳು ಇದ್ದಾರೆ. ಈಗ ಅವರ ಹತ್ರ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳೋಣ. ಗುರುಗಳೇ ನಮಸ್ತೆ.
ನಮಸ್ಕಾರ
ಆ ಈ ಒಂದು ಏನು ದೊಡ್ಡಬಳ್ಳಾಪುರದ ಪಕ್ಕದಲ್ಲಿರುವಂತ ನಂದಿ ಕ್ಷೇತ್ರ ಏನಿದೆ, ಅಲ್ಲಿ ನಡೆಯುವಂತ ಪ್ರತಿ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರ ನಡೆಯುವಂತ ಈ ಗಿರಿ ಪ್ರದಕ್ಷಿಣೆ ಬಗ್ಗೆ ತಮ್ಮ ಒಂದೆರಡು ಮಾತುಗಳನ್ನ ತಿಳಿಸ್ಬೇಕಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ಇವತ್ತು ನಮ್ಮ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸುತ್ತಮುತ್ತಲಲ್ಲಿ, ಅದರಲ್ಲೂ ವಿಶೇಷ ಚಿಕ್ಕಬಳ್ಳಾಪುರದ ಸುತ್ತಮುತ್ತಲಲ್ಲಿ ಅತಿ ಪರಮ ಪುಣ್ಯವಾದಂಥ ಪರಮ ಪವಿತ್ರವಾದಂಥ ಕ್ಷೇತ್ರ ನಂದಿಗಿರಿ ಕ್ಷೇತ್ರ. ಇಂತಹ ನಂದಿಗಿರಿ ಕ್ಷೇತ್ರದಲ್ಲಿ ಮೇಲ್ಗಡೆ ಯೋಗನಂದೀಶ್ವರ, ಕೆಳಗಡೆ ಭೋಗನಂದೀಶ್ವರ. ಈ ಭೋಗನಂದೀಶ್ವರನ ದೇವಾಲಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಪ್ರತಿ ವರ್ಷ ವರ್ಷ ನಡೆಯುವಂತಹ ಕಾರ್ಯಕ್ರಮ ಇದು ಗಿರಿ ಪ್ರದಕ್ಷಿಣೆ. ನಾವು ಇತ್ತೀಚಿನ ದಿನಮಾನಗಳಲ್ಲಿ ಗಿರಿ ಪ್ರದಕ್ಷಿಣೆ ಅಂತಂದ್ರೆ ಅರುಣಾಚಲೇಶ್ವರ ಗಿರಿಗೆ ಹೋಗ್ತೀವಿ, ಅರುಣಾಚಲೇಶ್ವರನ ಪ್ರಾರ್ಥನೆ ಮಾಡ್ತೀವಿ.
ಈ ಒಂದು ಸುಮಾರು ಕಡೆಗಳಲ್ಲಿ ನಾವು ಇವತ್ತು ಗಿರಿ ಪ್ರದಕ್ಷಿಣೆಗಳನ್ನು ಕಾಣ್ತಾ ಇದ್ದೇವೆ. ಆದರೆ ನಮ್ಮ ದೊಡ್ಡಬಳ್ಳಾಪುರದ ಸುತ್ತಮುತ್ತಲಲ್ಲಿರ್ತಕ್ಕಂತಹ ಪರಮ ಪುಣ್ಯವಾದ ಒಂದು ಕ್ಷೇತ್ರ ಅಂತಂದ್ರೆ ಈ ನಂದಿಗಿರಿ ಕ್ಷೇತ್ರ. ಈ ನಂದಿಗಿರಿ ಕ್ಷೇತ್ರದಲ್ಲಿ ಈ ಗಿರಿ ಪ್ರದಕ್ಷಿಣೆ ಈ ಸಲ ಎಂಬತ್ತೈದನೇ ವರ್ಷದ ಗಿರಿ ಪ್ರದಕ್ಷಿಣೆ ಆಗಿದೆ. ಎಂಬತ್ತೈದು ವರ್ಷಗಳಿಂದ ಸತತವಾಗಿ ಈ ಗಿರಿ ಪ್ರದಕ್ಷಿಣೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಪರಮ ಪುಣ್ಯವಾದಂತಹ ಈ ಭೋಗನಂದೀಶ್ವರ ಸ್ವಾಮಿಯ ಮತ್ತು ನಂದಿಗಿರಿಯನ್ನ, ನಂದಿ ಬೆಟ್ಟವನ್ನ ಸುಮಾರು ಹದಿನೆಂಟು ಕಿಲೋಮೀಟರ್ಗಳ ಒಂದು ವ್ಯಾಪ್ತಿ ಒಂದು ಈ ಗಿರಿ ಪ್ರದಕ್ಷಿಣೆ. ಈ ಗಿರಿ ಪ್ರದಕ್ಷಿಣೆಯನ್ನ ಅತ್ಯಂತ ಭಕ್ತಿಯಿಂದ ಎಲ್ಲ ಜನರು ಕೂಡ ಪಾದ ಪಾದಯಾತ್ರಿಗಳಾಗಿ ಈ ಹದಿನೆಂಟು ಕಿಲೋಮೀಟರನ್ನ ಗಿರಿ ಪ್ರದಕ್ಷಿಣೆಯನ್ನ ಮಾಡಿ ಕೊನೆಗೆ ಬಂದು ಈ ಭೋಗನಂದೀಶ್ವರನ ದೇವಾಲಯಕ್ಕೆ ಬಂದು ದೇವರನ್ನ ದರ್ಶನ ಮಾಡಿ, ಮತ್ತು ಇಲ್ಲಿ ವಿಶೇಷವಾಗಿ ದೊಡ್ಡಬಳ್ಳಾಪುರದ ಒಂದು ನಂದಿಗಿರಿ ಪ್ರದಕ್ಷಿಣಾ ಸಮಿತಿ ಅಂತ ಹೇಳಿ ಅವರ ವತಿಯಿಂದ ಬಂದಂತಹ ಪ್ರತಿಯೊಬ್ಬ ಭಕ್ತನಿಗೂ ಪ್ರಸಾದವನ್ನು ಕೊಡುವಂತಹ ಕೆಲಸ ಆಗ್ತಾ ಇದೆ. ಅದನ್ನ ನಾವಿಲ್ಲಿ ನೋಡ್ಬೋದು. ಸುಮಾರು ವರ್ಷಗಳಿಂದ ನಂದಿಗಿರಿ ಪ್ರದಕ್ಷಿಣೆ ಯಾರು ಮಾಡ್ಕೊಂಡು ಬರ್ತಾರಲ್ಲ ಅವರಿಗೆ ಸುಮಾರು ಮೂರು ಜಾಗಗಳಲ್ಲಿ ಇವರೇ ಮಧ್ಯದಾರಿಯಲ್ಲಿ ಕ ಕಣಿವೆಪುರ ಆ ಜಾಗದಲ್ಲೂ ಕೂಡ ಕ್ಯಾಂಟರ್ಗಳಲ್ಲಿ ಪ್ರಸಾದವನ್ನು ಮಾಡಿ ಆ ಜಾಗದಲ್ಲಿ ನಿಲ್ಲಿಸ್ಕೊಂಡು ಮಧ್ಯದಾರಿಯಲ್ಲಿ ಅವರಿಗೆ ಬೆಳಗ್ಗಿನ ಉಪಹಾರವನ್ನು ಕೊಡುವಂತಹ ಕೆಲಸ ಆಗತ್ತೆ. ನಂತರ ಗಿರಿ ಪ್ರದಕ್ಷಿಣೆ ಮಾಡಿ ಮುಗಿಸಿಕೊಂಡು ಬಂದ ನಂತರ ಭೋಗನಂದೀಶ್ವರ ದೇವಾಲಯದ ಒಳಗಡೆ ಕೂಡ ಸಾವಿರಾರು ಜನಕ್ಕೆ ಇಪ್ಪತ್ತೈದು ಮೂವತ್ತು ಸಾವಿರ ನಲವತ್ತು ಸಾವಿರ ಜನ ಆದರೂ ಕೂಡ ಯಾವುದೇ ಹಿಂಜರಿಕೆ ಇಲ್ಲದೆ ಏ ಎಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಮಾಡುವಂತಹ ಕೆಲಸ ಇಲ್ಲಿ ಆಗ್ತಾ ಇದೆ. ಹೀಗೆ ನಂದಿಗಿರಿ ಪ್ರದಕ್ಷಿಣೆಯನ್ನು ಮಾಡುವಂತಹ ಸಕಲ ಭಕ್ತರಿಗೂ ಕೂಡ ಒಳ್ಳೆಯ ಆಯುಷ್ಯು, ಆರೋಗ್ಯ, ಕ್ಷೇಮ ಎಲ್ಲವೂ ಒಳ್ಳೆಯದಾಗಲಿ. ನಮ್ಮ ದೇಶ ಸನಾತನ ಧರ್ಮ ಉಳಿಯಲಿ, ನಮ್ಮ ದೇಶದ ಎಲ್ಲ ಪ್ರಜೆಗಳಲ್ಲೂ ಕೂಡ ಹಿಂದೂ ಧರ್ಮದ ಒಂದು ಭಕ್ತಿ ಭಾವ ಬರಲಿ ಅಂತ ಹೇಳ್ತಾ ನಮ್ಮ ದೇಶದ ಎಲ್ಲ ಜನರಲ್ಲೂ ಒಳ್ಳೇದಾಗ್ಲಿ ಅಂತ ಹೇಳಿ ಇಂತಹ ಧರ್ಮ ಕಾರ್ಯಗಳು ಇನ್ನೂ ಹೆಚ್ಚಾಗಿ ಆಗಬೇಕು ಅಂತ ಹೇಳಿ ನಾನು ಕೂಡ ಕೋರ್ಕೊಳ್ತೇನೆ.
ಗುರುಗಳೇ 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 ಈಗ ಪ್ರದಕ್ಷಿಣೆ ಹಾಕೋದ್ರಿಂದ, ಈಗ ಬೆಟ್ಟ ಗಿರಿ ಪ್ರದಕ್ಷಿಣೆ ಹಾಕೋದ್ರಿಂದ ಏನ್ ಲಾಭ ಆಗತ್ತೆ ಮನುಷ್ಯರಿಗೆ?
ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಮೊದಲನೇದಾಗಿ ಗಿರಿ ಪ್ರದಕ್ಷಿಣೆಗಳನ್ನ ನಾವು ನಮ್ಮ ಭಾರತದಲ್ಲೇ ನೋಡ್ತೇವೆ. ನಮ್ಮ ಭಾರತದಲ್ಲಿ ಸುಮಾರು ಎಲ್ಲ ಗಿರಿಗಳಲ್ಲೂ ಪ್ರದಕ್ಷಿಣೆ ಹಾಕೋದಕ್ಕೆ ಮೊನ್ನೆ ಮೊನ್ನೆಯಾಗಿ ನಾವು ಅರುಣಾಚಲೇಶ್ವರನ ಗಿರಿ ಪ್ರದಕ್ಷಿಣೆ ಹಾಕ್ತೀವಿ. ಮೊನ್ನೆ ಹೊಸದಾಗಿ ಸಿಂಹಾಚಲೇಶ್ವರ ಸಿಂಹಾಚಲವನ್ನು ಕೂಡ ಗಿರಿ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಮೊನ್ನೆಯಿಂದ ಪ್ರಾರಂಭ ಮಾಡಿದ್ದೇವೆ. ಈ ನಂದಿಗಿರಿ ಪ್ರದಕ್ಷಿಣೆ ಇದು ಎಂಬತ್ತೈದು ವರ್ಷಗಳಿಂದ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಪ್ರದಕ್ಷಿಣೆಯ ಮಹತ್ವ ಏನು ಅನ್ನೋದಾದ್ರೆ, ಆಗಿನ ಕಾಲಕ್ಕೆ ಋಷಿ ಮುನಿಗಳು ತಪಸ್ವಿಗಳು ಈ ನಂದಿ ಬೆಟ್ಟದಲ್ಲಿ ಇದ್ದು ವಾಸವಾಗಿರ್ತಕ್ಕಂಥ ಜಾಗ, ಅಂತಹ ಮುನಿಗಳು ತಪಸ್ವಿಗಳು ಓಡಾಡಿದಂತಹ ಜಾಗ. ಈ ಜಾಗದಲ್ಲಿ ನಾವು ಕೂಡ ಈ ಕಡೆಯ ಸೋಮವಾರದಂದು, ಯಾವುದು ಆಷಾಢ ಮಾಸದ ಕಡೆಯ ಸೋಮವಾರದಂದು ಈ ಗಿರಿ ಪ್ರದಕ್ಷಿಣೆಯನ್ನ ಮಾಡೋದ್ರಿಂದ ಆ ಭಕ್ತರು ಅವರಿಗೊಂದು ಪರಮಪುಣ್ಯವಾದಂಥ ಒಂದು ಲಾಭ ಸಿಗತ್ತೆ. ಆ ಲಾಭ ಯಾವುದು ಅಂತಂದ್ರೆ, ನಮಗೆ ಗೊತ್ತಿಲ್ದಿರ ಸಾವಿರಾರು ಲಕ್ಷಾಂತರ ಜನ ಭಕ್ತರು, ಅದರಲ್ಲೂ ಸಾಧುಗಳು, ಸನ್ಯಾಸಿಗಳು, ಸಂತರು ಬಂದು ನಡೆದಾಡಿದಂತಹ ಪುಣ್ಯ ಭೂಮಿ ಇದು ದೇವಭೂಮಿ. ಹಾಗಾಗಿ ಅವರು ನಡೆದಾಡಿರುವಂತಹ ಜಾಗದಲ್ಲಿ ನಾವು ಕೂಡ ಅವರ ಹಿಂದೆ ಹೆಜ್ಜೆ ಹಾಕಿ ಈ ಗಿರಿ ಪ್ರದಕ್ಷಿಣೆಯನ್ನು ಮಾಡಿದ್ರೆ ಆ ಸಂತರ ಪಾದದ ರಜ ಏನು ಆ ಧೂಳಿದೆ ಅದರಿಂದ ನಮಗೆ ಮುಕ್ತಿ ಸಿಗತ್ತೆ ಅನ್ನೋದಕ್ಕೋಸ್ಕರ ಆ ಈಶ್ವರನೇ ಸಾಕ್ಷಾತ್ ಯಾರು ಗಿರಿ ಪ್ರದಕ್ಷಿಣೆ ಮಾಡ್ತಾರೆ ಅವನಿಗೆ ಮುಕ್ತಿಯನ್ನು ಕೊಡ್ತಾನೆ ಅನ್ನೋದಕ್ಕೋಸ್ಕರವೇ ಈ ನಂದಿಗಿರಿ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥದ್ದು.
ಗುರುಗಳೇ, ಮತ್ತೆ ಈ ನಂದಿ ಕ್ಷೇತ್ರ ಏನಿದೆ ಐತಿಹಾಸಿಕ ಮಾತ್ರ ಅಲ್ಲದೆ ಕಾಲಜ್ಞಾನದಲ್ಲೂ ಇದರಲ್ಲಿ ಉಲ್ಲೇಖ ಇದೆ.
ಹೌದು,
ಅದ್ರ ಬಗ್ಗೆ ತಾವೇನಾದ್ರೂ ಹೇಳ್ತೀರಾ?
ಕಾಲಜ್ಞಾನದಲ್ಲಿ ನಾವು ಈ ಮೂಲವಾಗಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮತ್ತು ಕೈವಾರ ತಾತಯ್ಯನವರು ವಿಶೇಷವಾಗಿ ಈ ನಂದಿಗಿರಿ ಮತ್ತು ಮೇಲ್ಗಡೆ ಇರ್ತಕ್ಕಂಥ ನಂದಿಗಿರಿ ಮತ್ತು ಮೇಲ್ಗಡೆ ಇರ್ತಕ್ಕಂಥ ಬಸವಣ್ಣ ಮತ್ತು ಈ ಕಣಿವೆಪುರದ ಯಾವುದು ಕಣಿವೆಯಲ್ಲಿ ಬರುವಂತಹ ನಂದಿ ಆ ಇದರಲ್ಲಿ ಒಂದು ಬಸವಣ್ಣ ಇದೆ. ಆ ಕಣಿವೆ ಬಸವಣ್ಣನ ಕುರಿತಾಗಿ ಕೂಡ ಕೆಲವಾರು ಕಾಲಜ್ಞಾನಿಗಳು ಅದರ ಬಗ್ಗೆ ಹೇಳಿದ್ದಾರೆ. ಸುಮಾರು ಜನ ಕಾಲಜ್ಞಾನಿಗಳೇ ಅಲ್ಲದೆ ಎಲ್ಲರೂ ಕೂಡ ಇದರನ್ನ ಮತ್ತು ನಂದಿಗಿರಿಯನ್ನ ಮೇಲ್ಗಡೆ ಇರ್ತಕ್ಕಂಥ ಯೋಗನಂದೀಶ್ವರ ಭೋಗನಂದೀಶ್ವರನನ್ನ ವಿಶೇಷವಾಗಿ ಪ್ರಾರ್ಥನೆಗಳನ್ನ ಮಾಡಿ ಧ್ಯಾನ ತಪ ಜಪ ಹೋಮಾದಿಗಳನ್ನ ಮಾಡಿ, ಇದು ಕಾಲಜ್ಞಾನಿಗಳಿಗೂ ಮುಂಚೆ ಸುಮಾರು ಜನ ನಿಮ್ಗೆ ಹೇಳ್ಬೇಕಂತಂದ್ರೆ ರಾಮಾಯಣದ ಪೂರ್ವದಲ್ಲಿ ಕೂಡ ರಾಮ ವನವಾಸಕ್ಕೆ ಹೋಗಿರುವಂತಹ ದಾರಿಯೂ ಕೂಡ ಇದೇ ಆಗಿದೆ. ನಮಗೆ ದೊಡ್ಡಬಳ್ಳಾಪುರದಲ್ಲಿ ನಾವು ಇವತ್ತು ಅರ್ಕಾವತಿ ಕ್ಷೇತ್ರವನ್ನು ನಾವು ನೋಡ್ತೇವೆ. ಅರ್ಕಾವತಿ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ ಅಲ್ಲಿ ರಾಮ, ಲಕ್ಷ್ಮಣ ಮತ್ತೆ ಆಂಜನೇಯ ಇರೋದನ್ನು ನಾವು ಕಾಣ್ತೇವೆ. ಹಾಗಾಗಿ ರಾಮ, ಸೀತೆ ಮತ್ತೆ ಲಕ್ಷ್ಮಣ ಇರೋದನ್ನು ಕೂಡ ಕಾಣ್ತೇವೆ ಒಂದೇ ಬಂಡೆಯಲ್ಲಿ. ಹಾಗಾಗಿ ಇದೆಲ್ಲವೂ ಕೂಡ ದಂಡಕಾರಣ್ಯ. ಇಂತಹ ಪುಣ್ಯಕ್ಷೇತ್ರದಲ್ಲಿ ನಾವಿವತ್ತು ಈ ಪಾದಯಾತ್ರೆಯನ್ನ ಮಾಡೋದ್ರಿಂದ ವಿಶೇಷವಾದಂಥ ಪುಣ್ಯ ಕೂಡ ನಾವು ಲಭಿಸಿಕೊಳ್ಳುವುದು.
ಗುರುಗಳೇ, ಮತ್ತೆ ಈಗ ಈಗೇನಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಶ್ರೀಮನ್ ನಾರಾಯಣನ ಅವತಾರ ಅಂತ ಏನು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ, ನಾನು ಮುಂದಿನ ಜನ್ಮ ಏನು ನಾನು ವೀರಭೋಗ ವಸಂತರಾಯನಾಗಿ ನಾನು ಹುಟ್ಟಿ ಬರ್ತೀನಿ, ನಂದಿ ಕ್ಷೇತ್ರದಲ್ಲಿ ನಾನು ನೆಲೆಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು
ಹಾಗಾಗಿ ಇದು ಪರಮ ಪವಿತ್ರವಾದಂಥ ಸ್ಥಳ ಆಗಿದೆ ಅನ್ನೋದು ಎಲ್ಲರ ಅಭಿಪ್ರಾಯ.
ಹೌದು ಹೌದು.
ಈ ಒಂದು ಐತಿಹಾಸಿಕ ಸ್ಥಳ ಯಾವ ರೀತಿ ಇನ್ನ ಅಭಿವೃದ್ಧಿ ಆಗ್ಬೇಕು ಅಂತ ತಾವು ಬಯಸ್ತೀರಾ?
ನೋಡಿ, ನಾವಿವತ್ತು ಅದನ್ನೇ ಕೇಳ್ಕೊಳ್ತಾ ಇದ್ದೇವೆ. ಈ ನಂದಿಗಿರಿ ನಾವೇನ್ ಪ್ರದಕ್ಷಿಣೆ ಮಾಡ್ತೀವಿ ಸುತ್ತಮುತ್ತಲು ಮತ್ತು ನಂದಿ ದೇವಸ್ಥಾನದ ಸುತ್ತು, ಅಂದ್ರೆ ಕೆಳಗಡೆ ಇರ್ತಕ್ಕಂಥ ಭೋಗನಂದೀಶ್ವರನ ಸ್ವಾಮಿಯ ದೇವಸ್ಥಾನದ ಸುತ್ತು ಪ್ರದಕ್ಷಿಣೆ ಏನ್ ಮಾಡ್ತೀವಿ, ಈ ಜಾಗವನ್ನ ಶುದ್ಧವಾಗಿಡ್ಲಿಕ್ಕೆ ನಾವು ಕೂಡ ಪ್ರಯತ್ನ ಮಾಡಬೇಕಾಗಿದೆ. ಇವತ್ತು ಬಂದಂತಹ ಪ್ರತಿಯೊಬ್ಬ ಭಕ್ತರು ಕೂಡ ಇವತ್ತು ಈ ನಂದಿಗಿರಿ ಮತ್ತೆ ನಂದಿ ದೇವಸ್ಥಾನದ ಸುತ್ತಮುತ್ತಲಲ್ಲಿ ಪ್ರದಕ್ಷಿಣೆ ಹಾಕುವ ಜಾಗವನ್ನ ಶುದ್ಧವಾಗಿಡಬೇಕು. ಮತ್ತು ನಂತರ ಈ ಬಾಟಲ್ಗಳನ್ನ ಎಸೆಯುವಂಥದ್ದು, ವೇಸ್ಟ್ಗಳನ್ನ ಬಿಸಾಡುವಂಥದ್ದು ಇದು ಹಾಕಬಾರದು ಅಂತ ಹೇಳಿ ನಾನು ಕೂಡ ಪ್ರಯತ್ನ ಮಾಡ್ ನಾನು ಕೂಡ ಎಲ್ಲರಿಗೂ ಹೇಳ್ತಾ ಇದ್ದೇನೆ. ಮತ್ತೆ ಇನ್ನೊಂದು ಏನಂತಂದ್ರೆ, ನಂದಿಗಿರಿಗೆ ಸುಮಾರು ಜನ ಭಕ್ತರು ಬರ್ತಾರೆ. ಈ ಭಕ್ತರಲ್ಲಿ ವಿಶೇಷವಾಗಿ ಪ್ರವಾಸಿಗರು ಹೆಚ್ಚು. ಭಕ್ತರು ಪ್ರವಾಸಿಗರು ಇದರಲ್ಲಿ ಸ್ವಲ್ಪ ಭೇದ ಇದೆ.
ಬಂದಂತಹ ಪ್ರವಾಸಿಗರು ಬರೀ ನೋಡ್ಲಿಕ್ಕೆ ಮಾತ್ರ ಬರ್ತಾರೆ. ಭಕ್ತರು ದೇವರನ್ನ ಆರಾಧನೆ ಮಾಡಿ, ದೇವರನ್ನ ಧ್ಯಾನ ಮಾಡಿ, ದೇವರನ್ನ ಮ ಕಣ್ತುಂಬ ನೋಡಿ ಒಂದು ಮನದಿಂದ ಒಂದು ಆಸ್ವಾದವನ್ನ ಪಡೆಯೋದಕ್ಕೆ ಬರ್ತಾರೆ. ಪ್ರೇಕ್ಷಣೀಯ ಸ್ಥಳಗಳಾಗಿ ವೀಕ್ಷಕರು ಮತ್ತೆ ಏನು ಪ್ರವಾಸಿಗರು ಬರ್ತಾರೆ, ಇವರು ಬರುವಂಥದ್ದು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲ ಸ್ಥಾನಗಳನ್ನ, ಸ್ಥಳಗಳನ್ನ ಇವೆಲ್ಲ ನೋಡ್ಕೊಂಡು ಆನಂದ ಪಡೀಲಿಕ್ಕೆ ಬರ್ತಾರೆ. ಇವೆರಡರಲ್ಲಿ ವ್ಯತ್ಯಾಸ ಇದೆ. ಬರುವಂತಹ ಭಕ್ತರು ದೇವರಿಗೆ ಶ್ರದ್ಧೆಯನ್ನ ಒಪ್ಪಿಸಿ ಹೋಗ್ತಾರೆ. ಆದ್ರೆ ಪ್ರಯಾಣಿಕರು ಮತ್ತೆ ಪ್ರವಾಸಿಗರು ಇವ್ರನ್ನೆಲ್ಲ ನೋಡ್ತಾರೆ. ಆದ್ರೆ ಇಲ್ಲಿ ಬರುವಂತಹ ಏನು ಪ್ರವಾಸಿಗರು ಬರ್ತಾ ಇದ್ದಾರೆ ಅವರಿಂದ ಸುಮಾರು ಅಂತಂದ್ರೆ ಇಲ್ಲಿ ಶ್ರದ್ಧೆ ಶ್ರದ್ಧೆ ಕಡಿಮೆ ಆಗಿದೆ ಅವರಲ್ಲಿ. ಬರ್ತಾರೆ, ಯಾವ್ಯಾವ್ದೋ ಬಟ್ಟೆಗಳನ್ನ ಹಾಕೊಂಡು ಬರ್ತಾರೆ. ಇದು ಇದು ದೇವಸ್ಥಾನ, ಇದು ಇಲ್ಲಿ ವಸ್ತ್ರ ಸಂಹಿತೆ ಮುಖ್ಯ. ನಾವಿವತ್ತು ಹಿಂದೂ ಜನಜಾಗೃತಿ ಸಮಿತಿಯಿಂದ ಮೊನ್ನೆ ಅಷ್ಟೇ ಮುರುಡೇಶ್ವರದಲ್ಲೂ ಕೂಡ ನಾವು ಮನವಿಯನ್ನ ಮಾಡಿದ್ವಿ. ಏನಂತ, ಬರುವಂತಹ ಭಕ್ತಾದಿಗಳು ಶುಭ್ರವಾದ ವಸ್ತ್ರವನ್ನ ಉಟ್ಕೊಂಡು ಬರಬೇಕು, ಸಾಂಪ್ರದಾಯಿಕ ವಸ್ ವಸ್ತ್ರಗಳನ್ನ ಉಟ್ಕೊಂಡು ಬರಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ಅದೇ ಆಗಿ ಮುರುಡೇಶ್ವರದವರು ಕೂಡ ಒಪ್ಪಿಗೆ ಕೊಟ್ಟು ಇವತ್ತು ಮುರುಡೇಶ್ವರದ ದೇವಸ್ಥಾನಕ್ಕೆ ಭೇಟಿ ಯಾರು ಕೊಡ್ತಾರೆ ಅವರು ಸಾಂಪ್ರದಾಯಿಕ ಉಡುಗೆಯಲ್ಲಿ ಬಂದ್ರೆ ಮಾತ್ರ ಅವರಿಗೆ ದರ್ಶನ ಪ್ರಾಪ್ತಿ ಆಗಬೇಕು. ಅದಾಗೆ ನಮ್ಮ ಈ ನಂದಿಗಿರಿಯಲ್ಲಿ ಇರ್ತಕ್ಕಂಥ ಈ ಭೋಗನಂದೀಶ್ವರ ಆಗಿರ್ಬೋದು ಅಥವಾ ಮೇಲ್ಗಡೆ ಇರ್ತಕ್ಕಂಥ ಯೋಗನಂದೀಶ್ವರ ಆಗಿರ್ಬೋದು, ದೇವಸ್ಥಾನಕ್ಕೆ ಪ್ರವೇಶ ಮಾಡಬೇಕಾದವರು ಶುಭ್ರವಾದ ವಸ್ತ್ರಗಳನ್ನ ಮತ್ತು ಸಾಂಪ್ರದಾಯಿಕ ವಸ್ತ್ರಗಳನ್ನ ಹಾಕೊಂಡು ಬರಬೇಕು ಅನ್ನೋದು ನಮ್ಮ ಮನವಿಯಾಗಿದೆ. ಇದನ್ನ ನಾನು ಹೇಳ್ತೇನೆ.
ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಜಿ.
ನಮಸ್ಕಾರ. ಯಾವ ಚಾನಲ್ ಸರ್? ಇವ್ರದಾ?
ಸ್ನೇಹಿತರೆ, ನೋಡ್ಬೋದು ನಮ್ಮ ಈಗ ಶ್ರೀನಿವಾಸ್ ಗುರುಗಳು, ದೊಡ್ಡಬಳ್ಳಾಪುರದ ಶ್ರೀನಿವಾಸ್ ಗುರುಗಳು ಒಂದಷ್ಟು ಮಾಹಿತಿಗಳನ್ನ ಕೊಟ್ಟರು ನಂದಿ ಬೆಟ್ಟದ ಬಗ್ಗೆ ಮತ್ತೆ ನಂದಿ ಕ್ಷೇತ್ರದ ಬಗ್ಗೆ ಮಾಹಿತಿಗಳನ್ನ ಕೊಟ್ಟರು. ಮತ್ತೆ ಈಗೇನಿದೆ, ದೊಡ್ಡಬಳ್ಳಾಪುರದ ಸಮೀಪದಲ್ಲಿರುವಂತ ಈ ಒಂದು ನಂದಿ ಕ್ಷೇತ್ರದಲ್ಲಿ ಪ್ರತಿ ವರ್ಷ ನಡೆಯುವಂತ ಏನು ಭೋಗನಂದೀಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗುವಂತ
ನೀವು ಹೋಗ್ತೀರಾ? ನಂಬರ್ಲ ಸಿಗ್ತೇನೆ ನಾನು.
ಪ್ರಾರಂಭವಾಗುವಂತ ಈ ಒಂದು ಗಿರಿ ಪ್ರದಕ್ಷಿಣೆ ಏನಿದೆ ಕಾರ್ಯಕ್ರಮ ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ಸೋಮವಾರ ದಿವಸ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಜನ ತಂಡೋಪತಂಡವಾಗಿ ಬರ್ತಾರೆ. ಮತ್ತೆ ಈಗೇನಿದೆ ಈ ಒಂದು ಕಾರ್ಯಕ್ರಮ ಗಿರಿ ಪ್ರದಕ್ಷಿಣೆ ಅಂದ್ರೆ ಏನು ಒಂದು ನಂದಿ ಬೆಟ್ಟದ ಒಂದು ಪ್ರದಕ್ಷಿಣೆ, ಗಿರಿ ಪ್ರದಕ್ಷಿಣೆ ಇದೆ. ಸುಮಾರು ಹದಿನೆಂಟು ಕಿಲೋಮೀಟರ್ಗಳ ಒಂದು ದೂರ ಇದೆ. ಆ ಒಂದು ದೂರನ ಕಾಲ್ನಡಿಗೆಯಲ್ಲಿ ಪೂರೈಸುವಂತ ಒಂದು ಕಾರ್ಯಕ್ರಮನೇ ನಂದಿಗಿರಿ ಪ್ರದಕ್ಷಿಣೆ, ನಂದಿಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮ ಅಂತ. ಈ ಒಂದು ಕಾರ್ಯಕ್ರಮಕ್ಕೆ ನೋಡ್ಬೋದು ಸಾವಿರಾರು ಜನ ಭಾಗವಹಿಸ್ತಾರೆ. ಈಗ ನಮ್ಮ ಎದುರುಗಡೆ ದೊಡ್ಡಬಳ್ಳಾಪುರದ ಜನಪ್ರಿಯ ಶಾಸಕರಾದಂಥ ಧೀರಜ್ ಮುನಿರಾಜ್ ಅವರು ಕಾಣಸಿಗ್ತಾ ಇದ್ದಾರೆ.
ಎಲ್ಲಾದ್ರಾಗೂ ಬೀಳ್ತಾನೆ ಇರ್ಬೇಡ ಬೇಡ. ಬಾಮ್ಮ. ನಿಂತ್ಕೊಳ್ಳ. ಹೋಗ ಹಿಂದೆಗಡೆ, ಹಿಂದೆ ಕಡೆಗೆ ಹೋಗೋ, ಹಿಂದೆಗಡೆ ನಿಂತ್ಕೊಳ್ಳ. ರೈಟ್.
ನೀವು ನೋಡ್ಬೋದು ಇಲ್ಲೇನು ಒಂದು ಕಾರ್ಯಕ್ರಮಕ್ಕೆ
ಬಂದ್ರಣ್ಣ? ಏ ಹೋಗ್ರಿ ಜೊತೆಗೆ ಹೋಗ ಅಲ್ಲಿ ನಿಂತ್ಕೋ ಜೊತೆಗೆ. ಎಲ್ಲ ನಿಂದು ಯಾವ್ದ ಇದು? ಹೋಗ್ ನಿಂತ್ಕೋ. ಇವ ನೀನೋಗು, ಹೋಗು ಬಿರಿನಾ. ಏ ನಿಂತ್ಕೊಳ್ರಿ. ಏ ದಾರಿ ಬಿಡ್ರಿ ಇಬ್ರೇ ಅಂತ.
ಶಮಣ.
ಏ ಬಿಡ್ರಿ, ದಾರಿ ಬಿಡ್ರಿ, ಇಬ್ರು ನಿಂತ್ಕೊಳ್ರಿ. ನೋಡೇನ ಏನ್ ನೋಡ್ತೀನಿ ಮಕ್ಕಳು ಸಾಕು.
ಇವೇನು ಈ ಒಂದು ಕಾರ್ಯಕ್ರಮ ನೋಡ್ಬೋದು. ಸಹಸ್ರಾರು ಜನ, ಅಂದ್ರೆ ಲೆಕ್ಕ ಇಲ್ಲದಷ್ಟು ಜನ ಆಗಮಿಸ್ತಾನೆ ಇದ್ದಾರೆ, ಪರಿಕ್ರಮಕ್ಕೆ ತೆರಳ್ತಾನೆ ಇದ್ದಾರೆ, ಮತ್ತೆ ಪರಿಕ್ರಮ ಮುಗಿಸಿ ಬರ್ತಾನೆ ಇದ್ದಾರೆ. ಇದು ನಿರಂತರವಾಗಿ ಇವತ್ತು ಬೆಳಕು ಎಲ್ಲಿವರೆಗೂ ಇರುತ್ತೆ, ಎಲ್ಲಿವರೆಗೂ ಪರಿಕ್ರಮ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ಅಲ್ಲಿವರೆಗೂ ಇಲ್ಲಿ ಜನಸಂದಣಿ ಇದ್ದೇ ಇರುತ್ತದೆ. ಇದು ಇವತ್ತಿನ ವಿಶೇಷ. ಪ್ರತಿ ವರ್ಷ ನಡೆಯುವಂಥ ಶಿವರಾತ್ರಿ ಕಾರ್ಯಕ್ರಮ ಆಗಿರ್ಬೋದು, ಆಷಾಢ ಕಾರ್ಯಕ್ರಮ, ಆಷಾಢ ಮಾಸದಲ್ಲಿ ನಡೆಯುವಂಥ ವಿಶೇಷ ಕಾರ್ಯಕ್ರಮಗಳಾಗಿರ್ಬೋದು, ಕಾರ್ತಿಕ್ ಮಾಸದಲ್ಲಿ ನಡೆಯುವಂಥ ವಿಶೇಷ ಕಾರ್ಯಕ್ರಮಗಳಾಗಿರ್ಬೋದು, ಅದ್ರ ಜೊತೆಗೆ ನಡೆಯುವಂಥ ಇದು ಒಂದು ವಿಶೇಷ ಕಾರ್ಯಕ್ರಮ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ಸೋಮವಾರ ನಡೆಯುವಂಥ ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಜನ ಅಪಾರ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ.
ಹೊರಟ್ಬಿಡೋಣ, ಬನ್ನಿ ಬನ್ನಿ ಬನ್ನಿ.
ವೀಕ್ಷಕರೇ, ತಾವು ನೋಡ್ತಾ ಇರ್ಬೋದು ಏನೇ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಜನ ತಂಡೋಪತಂಡವಾಗಿ, ಅಂದ್ರೆ ಅಸಂಖ್ಯಾತ ಸಂಖ್ಯೆಗಳಲ್ಲಿ ಜನ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮ ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ಸೋಮವಾರದಂದು ನಡೆಯುತ್ತೆ.
ವಾರ ಕಲ್ಲಂಗಡಿ.
ನಾವು ರೋಡಲ್ಲಿ ಯಾವುದೇ ಇರ್ಲಿಲ್ಲ ಅಲ್ಲಿ.
ವೀಕ್ಷಕರೇ ನೋಡ್ಬೋದು, ಇವತ್ತಿನ ದಿವಸ ಏನಿದೆ ಈ ಒಂದು ನಂದಿ ಕ್ಷೇತ್ರ ತುಂಬಿ ತುಳುಕ್ತಾ ಇದೆ. ಕಾರಣ, ಪ್ರತಿ ವರ್ಷ ನಡೆಯುವಂಥ ಏನು ಆಷಾಢ ಮಾಸದಲ್ಲಿ ನಡೆಯುವಂಥ ಕೊನೆ ಸೋಮವಾರ ದಿವಸ ಏನು ಒಂದು ವಿಶೇಷ ಕಾರ್ಯಕ್ರಮ ಇದೆ, ಗಿರಿ ಪ್ರದಕ್ಷಿಣೆ ಅನ್ನೋ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನೆರೆದಿರುವಂಥ ಜನಸ್ತೋಮ ಇದು. ಗಿರಿ ಪ್ರದಕ್ಷಿಣೆ ಅಂದ್ರೆ ಪೂರ್ತಿ ಏನು ಒಂದು ನಂದಿ ಬೆಟ್ಟ ಇದೆ, ಆ ನಂದಿ ಬೆಟ್ಟನ ಒಂದು ಸುತ್ತು ಹಾಕಿ ಬರೋದು. ಸುಮಾರು ಹದಿನೆಂಟು ಕಿಲೋಮೀಟರ್ಗಳಾಗುವಂಥ ಈ ಒಂದು ನಂದಿ ಬೆಟ್ಟನ ಕಾಲ್ನಡಿಗೆಯಲ್ಲಿ ಪೂರೈಸುವಂಥದ್ದೇ ಒಂದು ನಂದಿಗಿರಿ ಪ್ರದಕ್ಷಿಣೆಯ ಒಂದು ಉದ್ದೇಶ. ಈ ಒಂದು ಕಾರ್ಯಕ್ರಮಕ್ಕೆ ನೋಡ್ಬೋದು ಹಲವಾರು ಜನ, ಹಲವಾರು ಅನ್ನೋದಕ್ಕಿಂತ ಸಾವಿರಾರು ಅನ್ನೋದು ಉತ್ತಮ, ಸಾವಿರಾರು ಜನ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ವಯಸ್ಸಿನ ಎಲ್ಲ ವಯೋಮಾನದವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ಇಲ್ಲಿಂದ ಶುರುವಾಗುವಂತ ಒಂದು ಪರಿಕ್ರಮ ಏನು ಒಂದು ನಂದಿ ಬೆಟ್ಟದ ಒಂದು ಪೂರ್ತಿ ಸುತ್ತು ಹಾಕುವಂತ ಒಂದು ಪರಿಕ್ರಮ ಮಾಡುವಂತ ಕಾರ್ಯಕ್ರಮ ಇಲ್ಲಿಂದ ಮೊದಲುಗೊಳ್ಳುತ್ತೆ. ನೀವು ನೋಡ್ಬೋದು, ಇಲ್ಲಿಂದ ಜನ ಕಾಲ್ನಡಿಗೆ ಶುರು ಮಾಡ್ತಾರೆ. ಇದು ನಂದಿ ಬೆಟ್ಟದ ಸಾಲಿನಲ್ಲಿರುವಂತ ಚಿಕ್ಕಬಳ್ಳಾಪುರದಲ್ಲಿರುವಂತ ನಂದಿ ಗ್ರಾಮ. ನಂದಿ ಗ್ರಾಮದಲ್ಲಿರುವಂತ ನಂದಿ ಭೋಗನಂದೀಶ್ವರ ದೇವಸ್ಥಾನದ ಕಡೆಯಿಂದ ಶುರುವಾಗುವಂತ ಒಂದು ಪರಿಕ್ರಮ ಕಾರ್ಯಕ್ರಮ ಮತ್ತೆ ಅಲ್ಲಿಗೆ ಬಂದು ಕೊನೆಯಾಗತ್ತೆ.
ಸ್ಟಾಪ್ ಮಾಡು
ನೋಡ್ಬೋದು, ಜನ ಕಾಲ್ನಡಿಗೆಯಲ್ಲೇ ಚಪ್ಪಲಿ ಕೂಡ ಹಾಕದಾಗೆ ಈ ಒಂದು ಪರಿಕ್ರಮನ ಮಾಡ್ತಾ ಇದ್ದಾರೆ.
ಸರ್, ಸ್ಟಾಪ್ ಮಾಡು.
ಇಲ್ಲಿ ನಡಿ, ಏಕೆ
ಮಳೆಯಿಂದ ಜನ ಇಲ್ಲ, ಏಕನೂ ಇಲ್ಲ.
ಇಲ್ಲ, ಸೈಲೆಂಟ್. ಓಕೆ.